ಸುಮಾರು ಒಂದು ತಿಂಗಳಿಂದ ಎಲ್ಲ ಕಡೆಯೂ ಕೂಡ ಕೆಲವು ಕಾರ್ಯಕ್ರಮಗಳನ್ನು ಎಲ್ಲ ಆಯೋಜನೆ ಮಾಡಿ ನೆಕ್ಸ್ಟು MP ಚುನಾವಣೆಗೆ ಹೆಜ್ಜೆಯನ್ನು ಇಡ್ತಕ್ಕಂಥ ಕೆಲವು ನಿರ್ಧಾರಗಳನ್ನು ನಾನು ಕೂಡ ಹೋಗಲಿಲ್ಲ. MP ಮೀಟಿಂಗಿಗೆ 2 ಮೀಟಿಂಗಿಗೆ ಹೋಗೋಕ್ಕಾಗಲಿಲ್ಲ, ಯುವನಿಧಿ ಇರೋದ್ರಿಂದ. ಬೆಂಗಳೂರಲ್ಲೂ ಮೀಟಿಂಗಿಗೆ ಹೋಗಲಿಲ್ಲ ಉಸ್ತುವಾರಿ ಸಚಿವನಾಗಿ, ಮತ್ತು ಮಂಗಳೂರಿನ ಇನ್ಚಾರ್ಜ್ ಫಾರ್ ಕ್ಯಾಂಡಿಡೇಟ್ ಫೈನಲೈಸೇಷನ್ ಹೋಗಲಿಲ್ಲ ನಾನು. ಮತ್ತು ಈಗ ಮತ್ತೆ ಹೋಗಿ ನಮಗೆ ಹೇಳಿದ್ದಾರೆ ಸಪ್ರೇಟಾಗಿ ನನಗೆ ಮತ್ತು ಶರಣ್ ಅವರಿಗೆಲ್ಲ ಕೂಡ ಮಾತಾಡ್ತಾರೆ, ನೀವು ಕೂಡ ಒಂದು ದಿವಸ ಹೋಗಿ ಬರಬೇಕು ಅಂತ ಹೇಳಿದ್ದಾರೆ. ವರಿಷ್ಠರು ಏನು ತೀರ್ಮಾನ ತಗೊಳ್ತಾರೆ ಅವ್ರ ಮಾರ್ಗದರ್ಶನದೊಳಗೆ ಮುಂದಿನ ದಿನಗಳಲ್ಲಿ ಚುನಾವಣೆಯನ್ನು ನಾವು ಮಾಡ್ತೀವಿ. ಮತ್ತು ಚುನಾವಣೆ ನನಗೆ 100ಕ್ಕೆ 100 ವಿಶ್ವಾಸ ಇದೆ. ಈ ಕಡೆ ಕರಾವಳಿ ಭಾಗನೂ ಸೇರಿ ಶಿವಮೊಗ್ಗದಲ್ಲಿ ಈ ಸತಿ ಮಾತ್ರ ನಮ್ಮ ಅಭ್ಯರ್ಥಿಗಳನ್ನು 100ಕ್ಕೆ 100 ನಾವು ಗೆಲ್ಸ್ಕೊಂಡೇ ಗೆಲ್ಸ್ಕೊಳ್ತೀವಿ. ನಾವು ಅಭಿವೃದ್ಧಿಯ ಹೆಸರಲ್ಲಿ ಗೆಲ್ಲಿಸ್ತೀವಿ ಹೊರತು ಬರೀ ಧರ್ಮದ ಹೆಸರು ಇಟ್ಕೊಂಡು ರಾಮನ ಹೆಸರು, ರಾಮನೂ ಇರ್ತಾನೆ, ಲಕ್ಷ್ಮಣನೂ ಇರ್ತಾನೆ, ಕೃಷ್ಣನೂ ಇರ್ತಾನೆ, ನಮ್ಮ ದ್ಯಾಮವನ್ನು ಇರ್ತದೆ, ಗೌರಮ್ಮನೂ ಇರ್ತದೆ, ಎಲ್ಲ ಹಾದಿ ಬೀದಿಯಲ್ಲಿರೋ ಎಲ್ಲ ದೇವರು ಆಶೀರ್ವಾದ. ನಾವು ಬರೀ ರಾಮಂತ ಕೇಳೋದಿಲ್ಲ, ನಾವು ಎಲ್ಲ ದೇವರ ಆಶೀರ್ವಾದವನ್ನು, ಎಲ್ಲ ಧರ್ಮದ ದೇವರ ಆಶೀರ್ವಾದವನ್ನು ತಗೊಂಡೇ ನಾವು ಚುನಾವಣೆಗೆ ಹೋಗಬೇಕು. ಅದನ್ನು ನಾವು ಮಾಡ್ತೀವಿ. ಆಮೇಲೆ ಈ ಚುನಾವಣೆನ ಗೆಲ್ತೀವಿ ಅಂತ ವಿಶ್ವಾಸ ನಮಗಿದೆ.